ಹಾಯ್ ಸ್ನೇಹಿತರೆ, ನಾನು ನಿಮ್ಮ Raj ಕನ್ನಡಿಗ. ನಾವಿವತ್ತು ಬಂದಿದ್ದೀವಿ ಹಾಸನದ ಕರ್ನಾಟಕದ ಪ್ರಸಿದ್ಧ ಬೇಲೂರು ಮತ್ತು ಹಳೆಬೀಡು. ನಾವು ಇವಾಗ ಬೇಲೂರು ಚೆನ್ನಕೇಶವ ದೇವಾಲಯ ಹತ್ರ ಇದ್ದೀನಿ. ಸಂಪೂರ್ಣ ಮಾಹಿತಿ ಇದ್ರ ಬಗ್ಗೆ ನನಗೆ ಆದಷ್ಟು ನಾನು ಕೊಡ್ತೀನಿ ಸ್ನೇಹಿತರೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, Raj kannadiga Travel ಅಂತ ಸಂಪೂರ್ಣ ಮಾಹಿತಿ ನಾನು. ಸ್ನೇಹಿತರೆ, ನಾವು ಇವತ್ತು ಬಂದಿದ್ದೀವಿ ಬೇಲೂರಿನ ಚೆನ್ನಕೇಶವ ದೇವಾಲಯ. ನೋಡಿ, ನನಗಾದಷ್ಟು ಸಂಪೂರ್ಣ ಮಾಹಿತಿಯನ್ನು ನಾನು ಕೊಡ್ತೀನಿ ಸ್ನೇಹಿತರೆ. ಶಿಲೆ ವಾಸ್ತುಶಿಲ್ಪಕ್ಕೆ, ಧಾರ್ಮಿಕಕ್ಕೆ ಪ್ರಸಿದ್ಧಿಯಾದಂತಹ ಬೇಲೂರು ಚೆನ್ನಕೇಶವ ದೇವಾಲಯ ಇದು ಸುಮಾರು ಹೊಯ್ಸಳರ ಕಾಲದ ಗತವೈಭವದ ಒಂದು ಗೃಹ ಆಗಿದೆ ಸ್ನೇಹಿತರೆ. ಒಂದು ಕಲ್ಯಾಣಿಯನ್ನು ನಾವು ಕಾಣ್ಬೋದು. ಅಂದರೆ ಹೊಯ್ಸಳರ ಕಾಲದ ಒಂದು ಒಂದು ಸುಂದರವಾದಂತಹ ಕಲ್ಯಾಣಿಯನ್ನು ಕಾಣ್ಬೋದು. ಇಲ್ಲೂ ಕಲ್ಯಾಣಿ ಒಳಗಡೆನೂ ಕೆಲವೊಂದು ಶಿಲಾಕೃತಿ ಗೋಪುರಗಳನ್ನು ಕಾಣ್ ನೋಡಿ, ಆಮೆಗಳು ಕೂಡ ಇದ್ದಾವೆ ಈ ಕಲ್ಯಾಣಿಯಲ್ಲಿ. ಹ್ಮ್ ಕಲ್ಯಾಣಿಯಲ್ಲಿ ನಾವು ಆಮೆಗಳನ್ನು ಕಾಣಬಹುದು. ಹೊಯ್ಸಳರ ರಾಜ್ಯ ಲಾಂಛನ. ಸ್ನೇಹಿತರೆ, ನಾವಿವತ್ತು ಬೇಲೂರಿನ ಚೆನ್ನಕೇಶವರ ದೇವಾಲಯದಲ್ಲಿದ್ದೀವಿ ಸ್ನೇಹಿತರೆ. ಇದೆ ನೋಡಿ, ಸ ನರಸಿಂಹ ಕಂಬ, ನರಸಿಂಹ ಕಂಬ ಇದು ನಾವು ಬೇಲೂರಿನ ಒಂದು ಕಂಬಗಳಲ್ಲಿ ವಿಶೇಷತೆಯನ್ನು ಕಾಣಬಹುದು. ಮತ್ತು ಮೋಹಿನಿ ಸ್ತಂಭ ಚಿತ್ರ ಇದೆ ನೋಡಿ, ನೃತ್ಯ ಸ್ಥಳ, ನೃತ್ಯ ಮಾಡುವಂಥ ಸ್ಥಳ. ನಲವತ್ತಾರು ಸ್ತಂಭಗಳನ್ನು ನಾವು ಚೆನ್ನಕೇಶವ ದೇವಾಲಯದಲ್ಲಿ ಕಾಣಬಹುದು ಸ್ನೇಹಿತರೆ. ಸ್ನೇಹಿತರೆ, ನಾವಿಲ್ಲಿ ನಾನ್ನೂರಕ್ಕೂ ಹೆಚ್ಚು ಕೇಶ ವಿನ್ಯಾಸವುಳ್ಳ ಶಿಲಾಬಾಲಕಿಯರನ್ನು ಕಾಣಬಹುದು. ಹಾಗೂ ಆರ್ನೂ ಆರುನೂರಕ್ಕೂ ಆರುನೂರ ನಲವತ್ತ್ನಾಲ್ಕು ಗಜಪಂಥ, ಅಂದರೆ ಒಂದೊಂದು ವಿಭಿನ್ನವಾದಂತಹ ಗಜಪಂಥ, ಅಂದರೆ ಗಜಗಳನ್ನು ನಾವು ಇಲ್ಲಿ ನೋಡ್ಬೋದು.
ಸ್ನೇಹಿತರೆ, ಇದು ಗಜಸ್ತಂಭ. ಸುಮಾರು ಮೂವತ್ತಾರು ಅಡಿಯ ಎತ್ತರದ ಒಂದು ವಿಜ್ಞಾನಕ್ಕೆ ಸವಾಲಾದಂತಹ ಗಜಸ್ತಂಭವಾಗಿದೆ. ಇದು ಯಾವುದೇ ಒಂದು ಸಪೋರ್ಟ್ ಇಲ್ದಿರ, ಅಂದರೆ ಯಾವುದೇ ಒಂದು ಸ್ತಂಭವಿಲ್ಲದೆ, ಪಿಲ್ಲರ್ ಇಲ್ಲದೆ ನಿಂತಹ ಗಜಸ್ತಂಭ. ಅಂದರೆ ಸುಮಾರು ಹದಿನೇಳು ಸಾವಿರ ಟನ್ನು ತೂಕ ಇದೆ ಅಂತ ಹೇಳಲಾಗಿದೆ. ಉಯ್ಯಾಲೆ ಸ್ತಂಭ ಸ್ನೇಹಿತರೆ. ಮತ್ತು ಇದು ಶ್ರೀ ಕೃಷ್ಣದೇವರಾಯ, ಅಂದರೆ ಹೊಯ್ಸಳರ ಕಾಲ ಮುಗಿದ ನಂತರ ಶ್ರೀ ಕೃಷ್ಣದೇವರಾಯ ಕಟ್ಟಿಸಿದಂತಹ ದೇವಾಲಯಗಳು, ಅವರ ಹೆಂಡತಿ ನೆನಪು ಮತ್ತು ಅವರ ನೆನಪು ದೇವಾಲಯಗಳು.